ಆ ನೋವು ತಾನೇ ನುಗ್ಕೊಂಡು ಯಾರಿಗೂ ಹೇಳ್ದಿರ ಕಣ್ಣು ಮುಚ್ಕೊಂಡು ಕಣ್ಣಲ್ಲೇ ಕಣ್ಣೊಳಗಡೆನೆ ಕಣ್ಣೀರು ಹಾಕ್ಕೊಂಡಿರುವಂಥ ಮನುಷ್ಯ ಆತ.
ಹ್ಮ್
ಕಕ್ಕೆ ಅವನ ತಲೆ ಮೇಲೆ ನಗರ ಹಾವೆ ಸರಮಾಲೆ.
ನಾ ಮೀಟಾದಾಗ ನಾನು ಧೈರ್ಯನೇ ತುಂಬಿದೆ, ನಾನು ಕಾಮಿಡಿನೇ ಮಾಡಿದೆ ಅವ್ರ ಮುಂದೆ. ಪಾಪ ಬಂದಿದ್ದಾರೆ ರಿಟರ್ನ್ ಬಂದು ಪಾಪ ತನ್ನಲ್ಲಿ ಸುಸ್ತು ಕಾಣಿಸುತ್ತೆ ನಮಗೆ.
ಹ್ಮ್.
ಜೋಗಿ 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 ಜೋಗಿ.
ಏನು ಚೆನ್ನಾಗಿರ್ಬೇಕ್ರಿ, ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರಬೇಕು. ನೀವು ಇದನ್ನು ಮಾಡಿರಿ, ನೀವು ಹಾಗೆ ಮಾಡಿರಿ, ನೀವು ಹೀಗೆ ಮಾಡಿರಿ ಅಂತ ದಯವಿಟ್ಟು ಯಾರು ಅವ್ರಿಗೆ ತೊಂದರೆ ಕೊಡಬಾರ್ದು.
ಈಗ ಇನ್ನೊಂದು ಶಿವಣ್ಣ ಅಂದ್ರೆ ಇವಾಗ ಸ್ಯಾಂಡಲ್ವುಡ್ನ ಮೇನ್ ಇವರು ಪಿಲ್ಲರ್ ಅಂತಾನೆ ಆಕ್ಚುಲಿ ಇರೋದು. ಅಂದ್ರೆ ಫುಲ್ ಇವಾಗ ಕ್ಯಾನ್ಸರ್ ಆಗಿ ಇದಾಗಿ ಅವರ ಒಂದು ಆರೋಗ್ಯದ ಬಗ್ಗೆ ನಿಮ್ಮ ಚೇತರಿಕೆ ಕೂಡ ಕಂಡು ಬಂದಿದೆ.
ಆ ಹೆಸರೇ ಕೇಳ್ತಾ ಇದ್ರೆ ಬೇಜಾರಾಗ.
ಇವಾಗ ಬೆಂಗಳೂರು ಕೂಡ ರಿಟರ್ನ್ ಆಗಿದ್ದಾರೆ, ಮಾತಾಡ್ತಾನೂ ಇದ್ದಾರೆ.
ಯಾವ್ದು
ಅವ್ರಿಗೆ ನಿಮ್ಮ ಒಂದು ಸಂದೇಶ, ನಿಮ್ಮ ಒಂದು ಮೆಸೇಜ್.
ಏನು ಮೆಸೇಜ್ ನಾನು ಕೊಡಬಲ್ಲೆ ಅವರಿಗೆ? ಪಾಪ ತಾನು ಆ ಒಂದು ಕಾಯಿಲೆನ ಹೊತ್ಕೊಂಡು ಧೈರ್ಯವಾಗಿ ಅಲ್ಲಿ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡು ಆ ನೋವು ತಾನೇ ನುಗ್ಕೊಂಡು ಯಾರಿಗೂ ಹೇಳ್ದಿರ ಕಣ್ಣು ಮುಚ್ಕೊಂಡು ಕಣ್ಣಲ್ಲೇ ಕಣ್ಣೊಳಗಡೆನೆ ಕಣ್ಣೀರು ಹಾಕ್ಕೊಂಡಿರುವಂಥ ಮನುಷ್ಯ ಆತ.
ಹ್ಮ್. ನೀವು ಮೀಟಾಗಿ ಕೂಡ ಆಗಿದೆ.
ಪಾಪ ನಾ ಮೀಟಾದಾಗ ನಾನು ಧೈರ್ಯನೇ ತುಂಬಿದೆ, ನಾನು ಕಾಮಿಡಿನೇ ಮಾಡಿದೆ ಅವ್ರ ಮುಂದೆ. ಪಾಪ ಬಂದಿದ್ದಾರೆ ರಿಟರ್ನ್ ಬಂದು ಪಾಪ ತನ್ನಲ್ಲಿ ಸುಸ್ತು ಕಾಣಿಸುತ್ತೆ ನಮಗೆ.
ಹ್ಮ್.
ಯಾಕಂದರೆ ನಾನು ಬರೀ ಒಂದು ಚಿಕ್ಕ 6 ಸೆಂಟಿಮೀಟ್ರ್ ಆಪ್ರೇಷನ್ಗೆ ನಾನು ಒದಾಡಬಿಟ್ಟೆ.
6 ಆಪರೇಷನ್ ಆಗಿದೆ. ಓಕೆ.
ಅಯ್ಯಯ್ಯೋ ದೇವ್ರೆ, ಪಾ ಏನು ಚೆನ್ನಾಗಿರ್ಬೇಕ್ರಿ, ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರಬೇಕು.
ಹ್ಮ್ ಹ್ಮ್
ಯಾರು ಅವ್ರನ್ನ ಹುಮ್ಮಸ್ಸು ಓವರಾಗಿ ಕೊಟ್ಬಿಟ್ಟು ನೀವು ಇದನ್ನು ಮಾಡಿರಿ, ನೀವು ಹಾಗೆ ಮಾಡಿರಿ, ನೀವು ಹೀಗೆ ಮಾಡಿರಿ ಅಂತ ದಯವಿಟ್ಟು ಯಾರು ಅವ್ರಿಗೆ ತೊಂದರೆ ಕೊಡಬಾರ್ದು.
ಹ್ಮ್ ಹ್ಮ್
ಅವರು ಸುಮಾರು ಕಾಲಗಳು ನೆಮ್ಮದಿಯಾಗಿ ಆರೋಗ್ಯವಾಗಿದ್ದರೆ ಸಾಕು, ಆರೋಗ್ಯವಾಗಿದ್ದರೆ ಸಾಕು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅವ್ರಿಗೆ ದೇವ್ರು ಯಾವ ಕೊರತೆಯೂ ಕೊಡಲ್ಲ.
ಹ್ಮ್
ಮುಂದೆ ಅವರು ಆರೋಗ್ಯವಾಗೂ ಇರ್ತಾರೆ ಅನ್ನೋ ನನ್ನ ನಂಬಿಕೆ ಇದೆ, ಅಚಲವಾದ ನಂಬಿಕೆ ಇದೆ.
ಹ್ಮ್ ಹ್ಮ್
ಚಿತ್ರರಂಗಕ್ಕೂ ಅವ್ರು ಚೆನ್ನಾಗಿ ಒಂದು ಒಳ್ಳೆ ಅವ್ರದ್ದೇ ಒಂದು ಪ್ರೆಸೆಂಟೇಷನ್ ವಾಪಸ್ ಕೊಡ್ತಾರೆ.
ಹ್ಮ್
ಅವ್ರವ್ರು ಸ್ವಲ್ಪ ಟೈಮ್ ಕೊಟ್ಟು ರೆಸ್ಟ್ ಕೊಟ್ಟು ಹೋಗಿ ಎಲ್ಲರೂ ಹೋಗಿ ಮಾತಾಡ್ಸೋದು, ಹಿಂಸೆ ಕೊಡೋದಾಗಬಾರ್ದು ಅವ್ರನ್ನ.
ಹ್ಮ್. ಹೌದು.
ಸ್ವಲ್ಪ ಅವ್ರನ್ನ ಒಂದಷ್ಟು ಕಾಲ ನೆಮ್ಮದಿಯಾಗಿ ಬಿಟ್ಬಿಟ್ಟು ಅವ್ರು ಫ್ರೆಶ್ ಅಪ್ ಆಗಿ ವಾಪಸ್ ಬರ್ಬೇಕು.
ಹ್ಮ್.
ಇಂಡಸ್ಟ್ರಿಗೆ ಬಂದು ಕೊಡಲಿ, ಒಳ್ಳೆ ಕೊಡುಗೆಗಳನ್ನ ಕೊಡಲಿ ಅವ್ರ ಪಾಪ, ಒಳ್ಳೇದಾಗಬೇಕು ಅವ್ರಿಗೆ. ಅವ್ರಂಗೇನೆ ರಾಘಣ್ಣ ಕೂಡ.
ಹೌದು.
ಆ ಮೊನ್ನೆ ಮೊನ್ನೆನೂ ನಾನು ಹೇಳಿದೆ, ನಾನು ಬಹುಶಃ ನಾವು ಹೇಳಿದ್ದು ಸರಿಯೋ ತಪ್ಪೋ ನಮಗೆ ಗೊತ್ತಿಲ್ಲ, ತಪ್ಪಿದರೆ ಅಭಿಮಾನಿಗಳು ಕ್ಷಮಿಸ್ರಿ.
ಹ್ಮ್ ಹ್ಮ್
ಅವ್ರ ಪಾಪ ಕೈ ನೋವಾಗುತ್ತೆ ಅವ್ರಿಗೆ, ಅದೇ ಹಿಡ್ಕೋತದೆ.
ಹ್ಮ್ ಹ್ಮ್
ಚಳಿಗಾಲದಲ್ಲಿ ಸ್ವಲ್ಪ ಬಿಸಿ ಆಗುವಂಥ ಈ ಎಣ್ಣೆಗಳನ್ನೆಲ್ಲ ನಾವು ಕುದಿಸ್ಬಿಟ್ಟು ಚೆನ್ನಾಗಿ ಹರಳೆಣ್ಣೆ ಶೀತ ಆಗುತ್ತೆ, ಕೊಬ್ಬರಿ ಎಣ್ಣೆ ಥರನೇ ಯಾವುದಾದ್ರೂ ಇಲ್ಲ ಕೋಟೆಕೆಲ್ಲ ಆಯುರ್ವೇದ ಎಣ್ಣೆ ಚೆನ್ನಾಗಿ ನೀವು ಬಿಡಬೇಕು ನರಗಳನ್ನ.
ಹ್ಮ್ ಹ್ಮ್
ಇಲ್ಲಿ ಕುತ್ತಿಗೆಯಿಂದ ಇಲ್ಲೆಲ್ಲ ನೀವು ಬಿಡಬೇಕು.
ಹ್ಮ್
ಸ್ವಲ್ಪ ಅವರು ಹಾಂ, ಪಾಪ ಫ್ರೀ ಆಗುತ್ತೆ ಅಷ್ಟೇ.
ಫ್ರೀ ಆಗತ್ತೆ. ಖಂಡಿತ.
ಈ ಜೀವನ ನೋಡಿ, ಒಂದು ಸ್ಮಾಲ್ ಸರ್ಕಲ್ ಅದು.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಒಂದೇ ಸರಿ ಹುಟ್ಟಲ್ಲ, ಎಲ್ಲರೂ ಒಂದೇ ಸರಿ ಸಾಯಲ್ಲ.
ಹ್ಮ್ ಹ್ಮ್
ಹಾಂ, ಅವ್ರವ್ರ ಜನ್ಮದಿನನೂ ಬೇರೆಯೇ, ಮೃತ್ಯು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅದು ಬೇರೆಯೇ.
ಹ್ಮ್. ಹೌದು.
ಆದರೆ ಅಲ್ಲಿವರೆಗೂ ಅವರವರು ಅವ್ರವ್ರ ಮನೆಯಲ್ಲಿ ಅವ್ರವ್ರ ಹಿರೀಕರನ್ನ ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು ಮಕ್ಕಳ ಮೊದಲನೇ ಕರ್ತವ್ಯ.
ಹ್ಮ್. ಖಂಡಿತ.
ಯಾಕಂದರೆ ಹಿರೀಕರೇ ನಮ್ಮ ಜೊತೆಲಿ ಇಲ್ಲ ಅಂದರೆ ಮುಂದೆ ಒಂದು ಹೆಜ್ಜೆ ಇಡೋದು ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ.
ಹ್ಮ್. ಹೌದು.
ನೀವು ಎಷ್ಟೇ ನೀವು ಬುದ್ಧಿವಂತರಿರಲಿ, ಏನಾದ್ರೂ ಇರಲಿ, ಏನೂ ಮಾಡೋಕ್ಕಾಗಲ್ಲ.